ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇಲ್ಲಿವರೆಗೂ ಅರವಿಂದ್ ಕೇಜ್ರಿವಾಲ್ ಅವರ ಭ್ರಷ್ಟಾಚಾರದ ಹಲವಾರು ಪ್ರಕರಣಗಳನ್ನು ನೀವು ಕೇಳಿದ್ದೀರಿ ಮತ್ತು ಅವರ ಸಹೋದ್ಯೋಗಿಗಳು ಜೈಲಿನಲ್ಲಿರುವ ವಿಚಾರ ತಮಗೆ ಗೊತ್ತು. ಆದರೆ ಈ ಮನುಷ್ಯ ಎಷ್ಟು ಹಸಿ ಹಸಿ ಸುಳ್ಳುಗಳನ್ನು ಹೇಳ್ತಾರೆ ಅನ್ನೋದಕ್ಕೆ ಒಂದು ತಾಜಾ ಉದಾಹರಣೆಯನ್ನು ತಮ್ಮೆದುರಿಗೆ ಈಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನು ವಿಷಯ ನಿಮಗೆ ಗೊತ್ತು? ಉತ್ತರ ಕಾಶಿಯಲ್ಲಿ ಸಿಲ್ಕ್ಯಾರ ಟನಲ್ ಮಾಡುವಾಗ ಸುರಂಗವನ್ನು ಕೊರೆಯುವ ಸಂದರ್ಭದಲ್ಲಿ ನಮ್ಮ 41 ಕಾರ್ಮಿಕರು ಅದರೊಳಗಡೆ ಸಿಲುಕಿ ಹಾಕಿಕೊಂಡು ಬಿಡ್ತಾರೆ. ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಅವರನ್ನು ಪಾರು ಮಾಡುವಲ್ಲಿ ಎಲ್ಲ ಪ್ರಯತ್ನಗಳು ವಿಫಲ ಆದಾಗ ರ್ಯಾಟ್ ಮೈನರ್ಸನ್ನು ಕರ್ಕೊಂಬರಲಾಗತ್ತೆ ದಿಲ್ಲಿಯಿಂದ. ಆ ರ್ಯಾಟ್ ಮೈನರ್ಸು ನಿರಂತರವಾಗಿ ಈ ಇಲಿಗಳು ಹೇಗೆ ಬಿಲವನ್ನು ಕೊರಿತವೆ ಅಂದರೆ ಮುಂಚೆ ಮಣ್ಣನ್ನು ಹೊರಗೆ ಕೊರೆಯುವುದು, ಅದನ್ನು ಹಿಂದೆ ಕಳಿಸೋದು, ಮತ್ತೆ ಒಳಗಡೆ ನುಗ್ಗುವುದು, ಆ ರೀತಿಯಾದಂಥ ಅತ್ಯಂತ ಅಪಾಯಕಾರಿ ತಂತ್ರಗಾರಿಕೆಯ ಮೂಲಕ 41 ಜನ ಕಾರ್ಮಿಕರನ್ನು ಈ ಅಪಾಯದಿಂದ ಪಾರು ಮಾಡ್ತಾರೆ. ಅವರು ಏನು ಪ್ರಾಣಾಂತಿಕವಾಗಿ ಅವರು ಅಲ್ಲಿ ಒಳಗಡೆ ಉಳ್ಕೊಂಡಿರ್ತಾರೆ, ಅವ್ರನ್ನ ಹೊರಗಡೆ ತಗೊಂಡ್ಬರ್ತಾರೆ. ಇವರನ್ನು ಅಲ್ಲಿಯ ಸಂಸದರಾದಂಥ ManojTiwari ಅವರು ಸನ್ಮಾನ ಮಾಡ್ತಾರೆ. 12 ಜನ ಒಟ್ಟು ಅದರಲ್ಲಿ ಇದ್ದಂಥದ್ದು. ಆ 12 ಜನರಲ್ಲಿ 6 ಜನ ಇವರ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಾ ಇರ್ತಾರೆ. ಅವರು 6 ಜನರನ್ನು ಸನ್ಮಾನ ಮಾಡಿ ತಲಾ 25,000 ರೂಪಾಯಿಗಳನ್ನು ಅವರಿಗೆ ಬಹುಮಾನವಾಗಿ ಕೊಡ್ತಾರೆ ManojTiwari. ನಂತರ ಹೇಳ್ತಾರೆ ಇದು ಜಲ ಬೋರ್ಡ್ಗೆ ಸಂಬಂಧಪಟ್ಟದ್ದು, ದಿಲ್ಲಿ ಜಲ ನಿಗಮದ್ದು. ಅವರು ಅರವಿಂದ್ ಕೇಜ್ರಿವಾಲ್ ಅವರು ಇಂಥ ಅತ್ಯಂತ ಅಪಾಯಕಾರಿ ಕೆಲಸ ಮಾಡಿ ನಮ್ಮ ಕಾರ್ಮಿಕರನ್ನು ಉಳಿಸಿದ್ದಕ್ಕಾಗಿ ಅವರಿಗೆ ಸನ್ಮಾನ ಮಾಡಬೇಕು, ಅವರಿಗೆ ನೀಡಬೇಕಾದಂಥ ಬಹುಮಾನವನ್ನು ನೀಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಾದ ಮೇಲೆ ಡಿಸೆಂಬರ್ 1ನೇ ತಾರೀಕು ನಿಗದಿಪಡಿಸಲಾಗತ್ತೆ ಅರವಿಂದ್ ಕೇಜ್ರಿವಾಲ್ ಅವರ ನಿವಾಸದಲ್ಲಿ ಈ 12 ಜನ ಏನಿದ್ದಾರೆ ಇವರನ್ನು ಸನ್ಮಾನಿಸಲಾಗತ್ತೆ, ತಲಾ 1 ಲಕ್ಷ ರೂಪಾಯಿ ದುಡ್ಡನ್ನು ಕೊಡಲಾಗತ್ತೆ. ಅಲ್ಲಿ VakeelHasan ಅಂತೇಳಿ ಇವರ ನಾಯಕ. ಈ 12 ಜನ ಏನು ರ್ಯಾಟ್ ಮೈನರ್ಸ್ ಇದಾರಲ್ಲ, ಮೊದಲನೇದಾಗಿ ಇದನ್ನು ಗ್ರೀನ್ ಟ್ರಿಬ್ಯುನಲ್ನವರು ಇದನ್ನು ನಿಷೇಧ ಹೇರಿದ್ದಾರೆ. ಇದಕ್ಕೆ ಯಾಕೆಂದರೆ ಯಾರು ರ್ಯಾಟ್ ಮೈನಿಂಗ್ ಮಾಡ್ತಾರೆ ಅವರೇ ಸತ್ತು ಹೋಗುವ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಅವರು ಬಿಲವನ್ನು ಕೊರಿತಾ ಹೋಗ್ತಾ ಹೋಗ್ತಾ ಒಳಗಡೆ ಸಿಗಾಕೊಂಡ್ಬಿಡ್ತಾರೆ, ಹಿಂದ್ಗಡೆ ಮಣ್ಣಿರುತ್ತೆ, ಅದು ಮೈ ಮೇಲೆ ಬಿದ್ದುಬಿಡುತ್ತೆ. ಹೀಗಾಗಿ ಅವರು ಪ್ರಾಣಾಪಾಯ ಇರುವ ಸಾಧ್ಯತೆ ಇರೋದರಿಂದ ಅತ್ಯಂತ ಅಪಾಯಕಾರಿಯಾಗಿರುವಂಥ ಈ ತಂತ್ರಗಾರಿಕೆ ಇರುವುದರಿಂದ ಇದು ಬೇಡ ಇದು ಅಂತ ಗ್ರೀನ್ ಟ್ರಿಬ್ಯುನಲ್ ಈಗಾಗಲೇ ಇದನ್ನು ನಿಷೇಧ ಮಾಡಿದ್ದಾರೆ. ಆದರೆ ಇಲ್ಲಿ ಅನಿವಾರ್ಯ ಇರುವಂಥ ಸಂದರ್ಭದಲ್ಲಿ ಈ ಕಾರ್ಯಾಚರಣೆಯನ್ನು ನಡೆಸಲಾಗತ್ತೆ. ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾದ ಕೆಲಸ ಆಗಿರುವುದರಿಂದ ತುಂಬ ಎಚ್ಚರಿಕೆಯನ್ನು ಮಾಡಬೇಕಾದ ಕೆಲಸ. VakeelHasan ಮತ್ತು ಆತನ ಸಹೋದ್ಯೋಗಿಗಳೇನಿದ್ದಾರೆ ಈ ಕಾರ್ಮಿಕರು, ಇವರು 12 ಜನ ಇದರ ಕೆಲಸವನ್ನು ಮಾಡಿರ್ತಾರೆ. ಅರವಿಂದ್ ಕೇಜ್ರಿವಾಲ್ ಡಿಸೆಂಬರ್ 1ನೇ ತಾರೀಕು ಮಾಡ್ತಾರೆ. ಅತಿಶಿ ಮರ್ಲೆನ್ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಏನಂತ, ಡಿಸೆಂಬರ್ 1ನೇ ತಾರೀಕು ಅರವಿಂದ್ ಕೇಜ್ರಿವಾಲ್ ಅವರು ಈ 12 ಜನ ರಾಟ್ ಮೈನರ್ಸ್ಗೆ ತಮ್ಮ ಮನೆಗೆ ನಿವಾಸಕ್ಕೆ ಕರೆಸಿಕೊಂಡು ಅವರಿಗೆ ಸನ್ಮಾನವನ್ನು ಮಾಡಿ ತಲಾ 1 ಲಕ್ಷ ರೂಪಾಯಿ ದುಡ್ಡನ್ನು ಕೊಟ್ಟಿದ್ದಾರೆ. ಎಲ್ಲ ಪತ್ರಿಕೆಯಲ್ಲಿ ಇದು ಪ್ರಚಾರ ಆಗತ್ತೆ. ಒಳ್ಳೆ ಕೆಲಸ ಮಾಡಿದರು ಅರವಿಂದ್ ಕೇಜ್ರಿವಾಲ್ ಅವರು. ಪಾಪ ಇಂಥದ್ದೊಂದು ಅಪಾಯಕಾರಿ ಕೆಲಸವನ್ನು ಮಾಡಿ ನಿಭಾಯಿಸಿದ್ದಾರೆ, ಪ್ರಾಣ ರಕ್ಷಣೆ ಮಾಡಿದ್ದಾರೆ 41 ಜನರು. ಅದು ಭಾಳ ದೊಡ್ಡದಾದಂಥ ಕೆಲಸ. ಅರವಿಂದ್ ಕೇಜ್ರಿವಾಲ್ ಅತ್ಯಂತ ಸೂಕ್ತವಾದಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ಎಲ್ಲ ಪತ್ರಿಕೆಗಳು ಇನ್ನಿಲ್ಲದ ಹಾಗೆ ದಿಲ್ಲಿಯಲ್ಲಿರುವಂಥ ಎಲ್ಲ ಪತ್ರಿಕೆಗಳಲ್ಲಿ ಸುದ್ದಿ ಹರಡತ್ತೆ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗತ್ತೆ. 550 ಕೋಟಿ ರೂಪಾಯಿ ಇವರ ಪ್ರಚಾರದ ಬಜೆಟ್ ಇದೆ. ಆಮ್ ಆದ್ಮಿ ಸರ್ಕಾರ ಇದೆಯಲ್ಲ, ಸಣ್ಣ ರಾಜ್ಯ, ಕೇಂದ್ರಾಡಳಿತ ಪ್ರದೇಶ ಇದು, ಅರ್ಧ ಅರ್ಧ ಸರ್ಕಾರ ಇವ್ರದ್ದಿರುತ್ತೆ, ಅರ್ಧ ಕೇಂದ್ರ ನೋಡ್ಕೊಳ್ಳುತ್ತೆ. ಹಂಗಿರುವಂಥ ದಿಲ್ಲಿಯಲ್ಲಿ 550 ಕೋಟಿ ರೂಪಾಯಿ ಪ್ರತಿ ವರ್ಷ ಇವರ ಬಜೆಟ್ ಆಗುತ್ತೆ, ಕೇವಲ ಮತ್ತು ಕೇವಲ ಪ್ರಚಾರಕ್ಕೋಸ್ಕರ, ಸರ್ಕಾರದ ಸಾಧನೆಗಳನ್ನು ಬಳಸಲಿಕ್ಕಾಗಿ. ಹೀಗಾಗಿ ಎಲ್ಲ ಚಾನಲ್ನವರು ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧವಾದಂಥ ಸುದ್ದಿಗಳನ್ನು ಹಾಕಲಿಕ್ಕೆ ಹಿಂದೇಟು ಹಾಕ್ತಾರೆ. ಯಾಕೆಂದರೆ ಎಲ್ಲಿಯಾದರೂ ಆ ರೀತಿ ಅವರ ವಿರುದ್ಧವಾದಂಥ ಸುದ್ದಿಗಳು ಬಂದರೆ ಎಲ್ಲಿ ಜಾಹೀರಾತು ನಿಂತು ಬಿಡುತ್ತೋ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಇವರ ಪರವಾಗಿಯೇ ಬಹಳಷ್ಟು ಪತ್ರಿಕೆಗಳು ಇವರ ವಿರುದ್ಧವಾದ ಸುದ್ದಿಗಳನ್ನು ಆದಷ್ಟು ಹತ್ತಿಕ್ಕುವ ಪ್ರಯತ್ನ ಮಾಡ್ತವೆ. ಮತ್ತು ಇವರ ಕುರಿತಾದಂಥ ಯಾವುದಾದ್ರೂ ಸ್ಕೂಪ್ ಇದ್ದರೆ, ಇವ್ರದ್ದು ಯಾವ್ದಾದ್ರು ಹಗರಣ ಇದ್ದರೆ ಅದನ್ನು ಆದ್ಯತೆಯ ಮೇಲೆ ಪ್ರಕಟಿಸಲಿಕ್ಕೆ ಕೂಡ ಹಿಂದೇಟು ಹಾಕ್ತವೆ. ಎಲ್ಲಿ ನಮ್ಮ ಕಂಪನಿಯ ಪತ್ರಿಕೆಯ ಮಾಲೀಕರು, TV channel ಮಾಲೀಕರು ನಮ್ಮ ವಿರುದ್ಧ ಕ್ರಮ ಕೈಗೊಂಡು ಬಿಡ್ತಾರಂತ ವರದಿಗಾರರು ಹಿಂದೇಟು ಹಾಕ್ತಾರೆ. ಇಂಥ ಸುದ್ದಿಯನ್ನು ಮನೆಗೆ ನಿವಾಸಕ್ಕೆ ಕರೆಸ್ಕೊಂಡು ಇವರು ಸನ್ಮಾನ ಮಾಡಿದ್ದನ್ನು ದೊಡ್ಡದಾಗಿ ಬಿಂಬಿಸಿಬಿಡ್ತವೆ. ಆದರೆ ಈಗ ಬಂದಿರುವ ವರ್ತಮಾನದ ಪ್ರಕಾರ 28ನೇ ತಾರೀಕು ಡಿಸೆಂಬರ್ VakeelHasan ಅಂತ ಏನು ರ್ಯಾಟ್ ಮೈನರ್ಸ್ನ ನಾಯಕ ಇದ್ದಾರೆ, ಅವ್ರು ಹೇಳ್ತಾರೆ, ಅರವಿಂದ್ ಕೇಜ್ರಿವಾಲ್ ನಿವಾಸದ ಒಳಗಡೆಯೇ ನಮ್ಮನ್ನು ಬಿಡಲಿಲ್ಲ, ನಮ್ಮನ್ನು ಕರೆಸ್ಕೊಳ್ಳಲಿಲ್ಲ, ನಮಗೆ ಯಾವತ್ತು ಒಂದೇ ಒಂದು ರೂಪಾಯಿನೂ ಇವರು ಯಾವುದೇ ರೀತಿಯ ಸಹಾಯ ಮಾಡಿಲ್ಲ ಅನ್ನುವಂಥ ನಗ್ನ ಸತ್ಯವನ್ನು ಬಯಲುಗೊಳಿಸಿದ್ದಾರೆ. ಅಲ್ಲಿಗೆ ಅತಿಶಿ ಮರ್ಲೆನಾ ಎನ್ನುವಂಥ ಇವರ ಶಿಕ್ಷಣ ಸಚಿವೆ, ಆಮ್ ಆದ್ಮಿ ಸರ್ಕಾರದ ಶಿಕ್ಷಣ ಸಚಿವೆ ಹಸಿ ಹಸಿ ಸುಳ್ಳನ್ನು ಹೇಳಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಹೋಗುತ್ತೆ. ಒಂದು ಸರ್ಕಾರ ಇಂಥದೊಂದು ಕೀಳು ಮಟ್ಟದ ಪ್ರಚಾರಕ್ಕೆ ಇಳಿಯಬೇಕಾ ಅನ್ನೋದು ನನ್ನ ಪ್ರಶ್ನೆ ಒಂದಾದರೆ, ಎರಡನೇದ್ದು ಯಾವ ಮಾನವೀಯತೆಯನ್ನು ಮೆರೆದಿದ್ರು ಅವರ ಕುರಿತಾಗಿ ಸಂವೇದನಾಶೀಲತೆಯನ್ನು ಪ್ರದರ್ಶಿಸಲಿಲ್ಲವಲ್ಲ ಅರವಿಂದ್ ಕೇಜ್ರಿವಾಲ್ ಅವರು. ಅರವಿಂದ್ ಕೇಜ್ರಿವಾಲ್ ಅವರಿಗೆ ಒಂದೇ ಒಂದು ಖಾತೆ ಕೂಡ ಇಲ್ಲ, ಖಾತೆ ಇರಲಾರ್ದ ಮುಖ್ಯಮಂತ್ರಿ ಇವರು, ಇಡೀ ದಿವಸ ಖಾಲಿ ಇರ್ತಾರೆ. ಅಂಥವ್ರಿಗೆ ಒಂದಷ್ಟು ಜನ ಪಾಪ ಕೆಲಸ ಮಾಡಿದಂಥವ್ರು ಕರೆಸಿ ಬೆನ್ನು ಚಪ್ಪರಿಸುವ ಕೆಲಸವನ್ನೂ ಮಾಡಲಿಕ್ಕೆ ಇವ್ರ ಕಡೆ ಸಾಧ್ಯ ಆಗಲಿಲ್ಲಲ್ಲ. ಜೊತೆಗೆ ಇದರ ಮೂಲಕ ಸುಳ್ಳು ಪ್ರಚಾರವನ್ನು ಪಡೆದ್ರಲ್ಲ, ಪುಕ್ಷಟ್ಟೆ ಪ್ರಚಾರ, ಇದರ ಬಗ್ಗೆ ನಂಗೆ ಭಾಳ ಮರುಕ ಉಂಟಾಗತ್ತೆ. ಇಂಥವ್ರಿಗೆಲ್ಲ ನಾವು ಆಯ್ಕೆ ಮಾಡಿ ಕಳಿಸ್ತೀವಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಜನವರಿ 3ನೇ ತಾರೀಕು ಕೊನೆಯ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಸಮನ್ಸ್ ಹೋಗಿದೆ. ಜನವರಿ 3ಕ್ಕೆ ಇವರು ಹಾಜರಾಗ್ತಾರೋ ಇಲ್ಲೋ ನೋಡೋಣ. ಅದಾದಮೇಲೆ ಯಾವ ರೀತಿಯ ಕ್ರಮವನ್ನು ಜಾರಿ ನಿರ್ದೇಶನಾಲಯ ಕೈಗೊಳ್ಳುತ್ತೆ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.